ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಟ್ಟ ಪಾಗಲ್ಲ. ರಾಮ ಸಾವಿಗೆ ಸೆಣಸುವ ಗಂಡು ಇನ್ನೂ ಹುಟ್ಟಿಲ್ಲ, ಎಂದಿಗೂ ಹುಟ್ಟಲ್ಲ. ಸತ್ತರೆ ವರ ಎತ್ತರೆ ಶಾಪ ಎಂದಿಗೂ ತಪ್ಪಲ್ಲ, ಎಂದೆಂದಿಗೂ ತಪ್ಪಲ್ಲ. ಈ ಸ್ವರ್ಗದ ಹುಲಿ ಇವನು, ಚಾಣಕ್ಯನ ಛಲದವನು.
ಏ ರಂಗೇಗೌಡ, ಬಡವ್ರ ಆಸ್ತಿಯನ್ನು ತಿಂದು ಬಡವ್ರ ಮಣ್ಣ ಮುಗಿಸ್ರನ್ನ ಹೇಳಿದಿಲ್ಲ ಏ ಗೌಡ. ನನಗಿಂತ 10 ಹಳ್ಳಿಲಿ ಈ ಯಾರ್ಲವಿ ನಡೆಯುವ ಮಂಕು ಬುದ್ಧಿಯ ಮಣ್ಣು ಹೆರ್ಚೆ ನಿನ್ನ ಮಣಿ ಸರ್ವನಾಶ ಮಾಡಿದ್ಯಾ. ಲೇ ಸಾಕೋರ, 25 ವರ್ಷದಿಂದ ನನ್ನ ತಂದೆ ತಾಯಿನ ಕೊಲೆ ಮಾಡಿ ನಾನು ಆಸ್ತಿ ಎಲ್ಲ ಕೊಬ್ಬಳಿಸಿ ನಿನ್ನೊಬ್ಬ ಈ 25 ಒಡೆಯಿಂದ ಮೆರೆದಿಲ್ಲ ಮಗನೇ. ಇನ್ನ ಮುಂದೆ ಈ 25 ನಾನೇ ಒಡೆಯ. ಕರಿಯಾ, ಲೇ ಕರಿಯಾ, ನಿಮ್ಮ ದನಿ ಎಲ್ಲಿ ಹೋಗಿದ್ದಾನಲ್ಲಿ?
ಯಾಕೆ ಏನು ಸಮಾಚಾರ? ಇವತ್ತು ನಿಮ್ಮ ಮುಖದಲ್ಲಿ ಇಷ್ಟೊಂದು ಕಳೆ ಬಂದಿದೆಯಲ್ಲ, ಯಾಕೆ?
ಸಮಾಚಾರ ಕರಿಯಾ, ಈ ಶ್ರೀಮಂತರ ಮನೆಯಲ್ಲಿ ಹಗಲು ರಾತ್ರಿ ದುಡಿದು ಎಷ್ಟೋ ಹಣ ಸಂಪಾದಿಸಿದೆ.
ದುಡ್ದಿದ್ದು ದುಡ್ಡು ಜಾಕೆಟ್ ಇದೊಂದು ಪ್ಯಾಂಟ್ ಕೊಟ್ಟು ಬೇರೆ ಏನು ಕೊಡ್ಸಿಲ್ಲ ಗೌಡ್ರಿ.
ಹಾಗಾದ್ರೆ ನಾನು ಹೇಳಿದಾಗ ಕೇಳಿದ್ರೆ ನಿನಗೂ ಒಂದು ಸಂಪಾದನೆ ಐಡಿಯಾ ಹೇಳಿಕೊಡ್ತೀನ, ಏನಂತೀಯ?
ಸರಿ ಗೌಡ್ರಿ, ನೀವು ಹೇಳಿದಂತೆ ಕೇಳುತ್ತೇನೆ.
ಹಾಗಾದ್ರೆ ಇನ್ನ ಮುಂದೆ ಈ ಪ್ರೆಸಿಡೆಂಟ್ ರೆಸಿಡೆಂಟ್ ಎಲ್ಲಾ ಕಡೆ ಚೆನ್ನಾಗಿ ನೋಡ್ಕೊಳ್ಳಬೇಕು, ಏನಂತೀಯ?
ಇದು ನಿಮ್ಮ ಕೆಲಸ, ನನಗೆ ಬೇಡ. ಇಂಥ ಇಂಥ ಸಣ್ಣ ಕೆಲಸ ನನಗೆ ಬೇಡ, ಏನಿದ್ರು ದೊಡ್ಡದ.
ಯಾಕೆ ಕರಿಯ, ನಿನಗೆ ಭಯ ಅನ್ಸಿದೇನೋ? ಈ ರೆಸಿಡೆಂಟ್ ಈ ರೆಸಿಡೆಂಟ್ ಈ ರೆಸಿಡೆಂಟ್ ಈ ರೆಸಿಡೆಂಟ್ ಮಾಲೀಕ ನೀನು, ನಾನು ಸುತ್ತು 25 ಏಕೇಕ ಒಡೆಯ ನಾನು.
ಓ, ಅಂದು ಹಾಕಿರೋ ಪ್ಲಾನ್ ಇಂದು ಸಕ್ಸಸ್ ಆಯ್ತು. ನಾನು ಬಾರ್ ಕಡೆ ಹೋಗಿ ಬರುತ್ತೇನೆ. ನಿಮ್ಗೇನಾದ್ರೂ ಕುಡಿಯೋದಕ್ಕೆ ಅರೇಂಜ್ ಮಾಡ್ಲಾ?
ಬೇಡ ಕರಿಯ, ಇದೇ ಸ್ವಂತ ಸುದ್ದಿಯಲ್ಲಿ ಬಾಯ್ ಫ್ರೆಂಡ್ ಜೋಡಿ ಪಾರ್ಟಿ ಮುಗಿಸಿಕೊಂಡು ಬಂದಿದ್ದೇನೆ.
ನಾನೇನು ಬರುತ್ತೇನೆ.
ಆಯ್ತು ಕರಿಯ, ಹೋಗಿ ಬಾ.
ಹಲೋ ಮಿಸ್ಟರ್ ಬೆಂಕಿ, ನಿನ್ನೆ ರಾತ್ರಿ ಮನೆ ಕಡೆ ಬರ್ತೀನಿ ಅಂತ ಹೇಳಿದ್ದಲ್ಲ, ಬರ್ಲಿಲ್ಲಲ್ಲ ಯಾಕೆ?
ಓ ಸಾರಿ ರಂಜಿನಿ, ನಿನ್ನೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರೋದಕ್ಕೆ ಆಗ್ಲಿಲ್ಲ.
ಹೋಗ್ಲಿ ಬಿಡು, ಬರ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಫೋನ್ ಆದ್ರೂ ಮಾಡ್ಬೋದಾಗಿತ್ತಲ್ಲ.
ನಾನು ಎಷ್ಟೋ ಟ್ರೈ ಮಾಡಿದೆ ರಂಜಿನಿ, ಯಾಕೆ not reachable ಬರ್ತಾ ಇತ್ತು. ಹೋಗ್ಲಿ ಬಿಡು ರಂಜಿನಿ, ಈಗ ನೀನು ಬಂದಿರುವಲ್ಲ, ಏನ್ ಅನಿಸ್ತಾ ಇದೆ ನಿನಗೆ?
ನನಗೆ ನಿಮ್ಮನ್ನು ಅಪ್ಪಿ ಮುದ್ದಾಡಿ ನಿಮಗೆ ಚುಮ್ಮನ ನೀಡಬೇಕು ಅಂತ ಅನಿಸ್ತಾ ಇದೆ.
ಆ ರಂಜಿನಿ, ಇದೇ ಸಂತೋಷ ಸುದ್ದಿಯಲ್ಲಿ ಒಂದು ಇಂಪಾಯಿ ಒಂದು ಗೀತನದ ಹಾಡು ಬರದೆ.